ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ಫೋರ್ತ್ ಬ್ಲಾಕ್ನಲ್ಲಿ ಸುವರ್ಣ ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಸೇವಾ ಸಂಘದ ನೂತನ ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯನವರು ಪಾಲ್ಗೊಂಡು ಕಚೇರಿ ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ವಾರ್ಡ್ ಅಧ್ಯಕ್ಷರಾದ ಲೋಕೇಶ್ ಹಾಗೂ ಸ್ಥಳೀಯ ಮುಖಂಡರುಗಳಾದ ನಾರಾಯಣಸ್ವಾಮಿ, ಸುರಭಿ ನಾಗರಾಜ್, ತಮ್ಮಣ್ಣಗೌಡ, ಬೋರೇಗೌಡ, ಭಾಸ್ಕರ್, ಸುಧಾಕರ್ ರಾಜು, ವಿನೋದ್, ಸಂಘದ ಅಧ್ಯಕ್ಷರಾದ ನಾರಾಯಣ, ಯುವ ಸಾಮ್ರಾಜ್ಯ ಮಲ್ಲೇಶ್ ಗೌಡ್ರು, ಹನುಮಂತು ಮಲ್ನಾಡ್, ನಾಗರಾಜ್ ಮತ್ತು ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಈ ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇದಕ್ಕೆ ಅರ್ಥಗರ್ಭಿತವಾಗಿ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಮುಂದೆ ಈ ಸಕಲ ಸವಲತ್ತುಗಳು ಯಾರು ಕಟ್ಟಡ ಕಾರ್ಮಿಕರಲ್ಲಿ ಇದ್ದಾರೆ ಅವ್ರಿಗೆಲ್ಲರಿಗೂ ಸಿಗುವಂತಾಗ್ಲಿ. ನೀವು ಕೊಡಿಸುವಂತ ಕೆಲಸ ಬಹಳ ಅವರಿಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಕಟ್ಟಡದಲ್ಲಿ ಒಂದು ಆಕಸ್ಮಿಕವಾಗಿ ಮರಣ ಹೊಂದ್ತಾರೆ, ಅಕಸ್ಮಾತ್ ಅವ್ರಿಗೆ ಏನೇನು ಸಕಲ ಸವಲತ್ತು ಇದ್ರೊಳಗಡೆ ಕೊಟ್ಟಿದ್ದಾರೆ, ಇದ್ರೊಳಗೆ ತುಂಬಾ ಸಾಕಷ್ಟು ಸವಲತ್ತುಗಳು ಇದ್ದಾವೆ, ಅದು ಸಿಗುವಂತಾಗ್ಬೇಕು. ಜಸ್ಟ್ ಪೇಪರ್ನಲ್ಲಿ ಇರೋಂಥದ್ದು ಆಗ್ಬಾರ್ದು. ಆ, ದಯಮಾಡಿ ಇದನ್ನ ಇದರ ಉಪಯೋಗವನ್ನ ಎಲ್ಲ ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರು ಉಪಯೋಗವನ್ನ ಪಡ್ಕೋಬೇಕು.
ಇವತ್ತು ಸುವರ್ಣ ಕರ್ನಾಟಕ ಕಟ್ಟಡ ಕಾರ್ಮಿಕ ಮತ್ತು ಅಸಂಘಟಿತ ಕಾರ್ಮಿಕರ ಸೇವಾ ಸಂಘವನ್ನ ಇವತ್ತು ಈ ಭಾಗದಲ್ಲಿ ಒಂದು ಕಚೇರಿ ಉದ್ಘಾಟನೆ ನಡೀತಾ ಇದೆ. ಅದಕ್ಕೆ ನಮ್ಮ ಶಾಸಕರು ಮಾನ್ಯ ಮಾಜಿ ಸಚಿವರಾದಂಥ ಗೋಪಾಲಣ್ಣನವರು ತಮ್ಮ ಅಮೃತ ಹಸ್ತದಿಂದ ಕಚೇರಿಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಿಜವಾಗಲೂ ಈ ಒಂದು ಸಮಗ್ರ ಭಾರತದ ಅಭಿವೃದ್ಧಿಯಲ್ಲಿ ಇವತ್ತೇನಾದರೂ ಈ ಒಂದು ಭಾರತ ದೇಶ ಈ ಮಟ್ಟಕ್ಕೆ ಅಭಿವೃದ್ಧಿ ಹೊಂದಿದೆ ಅಂತಂದ್ರೆ ಅದಕ್ಕೆ ಕಾರ್ಮಿಕರ ಪಾಲು ಮತ್ತೆ ಶ್ರಮಿಕರ ಪಾಲು ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನಾವೇನಾದ್ರೂ ನೆಮ್ಮದಿಯಾಗಿ ಓಡಾಡ್ತಿದೀವಿ ಅಂತಂದ್ರೆ ಈ ರಸ್ತೆ ಇರ್ಬೋದು, ಈ ಕಟ್ಟಡಗಳಿರ್ಬೋದು, ಯಾವುದೇ ಬ್ರಿಡ್ಜ್ಗಳಿರ್ಬೋದು, ಅಣೆಕಟ್ಟುಗಳಿರ್ಬೋದು, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಇವತ್ತು ಏನು ಒಂದು ರಾಜ್ಯಾಡಳಿತವನ್ನ ನಡೆಸ್ತಾ ಇದ್ದಾರೆ, ಅವೆಲ್ಲವನ್ನೂ ಕೂಡ ನಿರ್ಮಾಣ ಮಾಡಿರೋದು ಕಟ್ಟಡ ಕಾರ್ಮಿಕರನ್ನೇ, ಶ್ರಮಿಕ ವರ್ಗದವರನ್ನೇ. ಆದರೆ ಇವತ್ತು ನಾವು ಅವರಿಗೋಸ್ಕರ ನಾವು ಏನಾದ್ರೂ ಒಂದು ಸೇವೆ ಮಾಡಬೇಕು. ಯಾಕಂದ್ರೆ ಇವತ್ತು ಕಟ್ಟಡ ಕಾರ್ಮಿಕರು ಮತ್ತೆ ಶ್ರಮಿಕ ವರ್ಗದವರು ಎಷ್ಟೋ ಜನಕ್ಕೆ ಏನು ಸೌಲಭ್ಯವಿದೆ ಸರ್ಕಾರದಿಂದ ಅಂತೇಳಿ ಯಾರಿಗೂ ಪಾಪ ತಿಳುವಳಿಕೆ ಇಲ್ಲ. ಅವ್ರದ್ದೇನು ಬರ್ತಾರೆ, ಬೆಳಗ್ಗೆ ಬರ್ತಾರೆ, ಯಾವ ಏನು ಕೆಲಸ ಹೇಳ್ತಾರೋ ತನ್ನ ಶಕ್ತಿ ಮೀರಿಯ ಕೆಲಸವನ್ನ ಮಾಡಿಕೊಟ್ಟು ನಮ್ಗೆ ಎಲ್ಲ ಒಂದು ಸುಸಜ್ಜಿತವಾದಂತ ಅನುಕೂಲಗಳನ್ನ ಮಾಡಿಕೊಟ್ಟು ಅವ್ರ ಮನೆಗೆ ತೆರಳುತ್ತಾರೆ. ಆದ್ರೆ ಅವರ ಆರೋಗ್ಯದ ದೃಷ್ಟಿಯಿಂದ, ಅವರ ಆರ್ಥಿಕದ ಒಂದು ದೃಷ್ಟಿಯಿಂದ, ಅವರ ಮಕ್ಕಳ ದೃಷ್ಟಿಯಿಂದ ನಾವ್ಯಾರು ಕೂಡ ಚಿಂತನೆ ಮಾಡುವಂತ ನಿಟ್ಟಲ್ಲಿ ಇರ್ಲಿಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜ್ಞಾಪಿಸ್ಕೊಳ್ಳೇಬೇಕಾದಂತ ಒಂದು ಸಂದರ್ಭ ಇದು. ಯಾಕಂದ್ರೆ ಇದೊಂದು ಅಂತ ವಾತಾವರಣ ಇದು. ಅವತ್ತು ನಿಜವಾಗ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕರಿಗೋಸ್ಕರ ಬಹಳಷ್ಟು ಹೆಚ್ಚಿನ ಒಂದು ಒತ್ತನ್ನ ಕೊಟ್ಟು ಅವರ ರಕ್ಷಣೆಗೆ ನಿಂತು ಅವರಿಗೆ ಸಂವಿಧಾನದ ಅಡಿಯಲ್ಲಿ ಬಹಳಷ್ಟು ಸೌಕರ್ಯಗಳನ್ನ ಕೊಟ್ಟು ಕಾರ್ಮಿಕರು ಹಿಂಗೆ ಇರಬೇಕು, ಅವರಿಗೆ ನಾವು ಈ ರೀತಿ ಅವರಿಗೆ ಒಂದು ಒಳಿತನ್ನ ಮಾಡಬೇಕು, ಅವರ ಆರೋಗ್ಯವನ್ನ ವಿಚಾರಿಸಬೇಕು, ಅವರ ಹಿತವನ್ನ ಈ ತರ ಕಾಯ್ಬೇಕು ಅಂತೇಳಿ ಬಹಳಷ್ಟು ಒಂದು ಸೌಲಭ್ಯಗಳನ್ನ ಸಂವಿಧಾನದ ಅಡಿಯಲ್ಲಿ ಕೊಟ್ಟಿದ್ದ ಪ್ರಯುಕ್ತ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಬಂದರೂ ಕೂಡ ಕಾರ್ಮಿಕರಿಗೆ ಬಹಳಷ್ಟು ಒಂದು ಒತ್ತನ್ನ ಕೊಟ್ಟು ಬಹಳಷ್ಟು ಸೌಲಭ್ಯಗಳನ್ನ ಕೊಟ್ಟು ಇವತ್ತು ಅವರಿಗೆ ಸಹಕಾರಿಯಾಗಿ ನಿಂತಿದ್ದಾವೆ.
ಏನ್ ಕಾರ್ಮಿಕರಿದ್ದಾರೆ ಅವ್ರಿಗೆ ನೀವು ಬರೀ ಅರ್ಜಿ ಮೂಕರ್ಜಿ ಆಗ್ಬಾರ್ದು, ಅದು ಆ ಅರ್ಜಿ ಕಾರ್ಯರೂಪದಲ್ಲಿ ಬರ್ಬೇಕು. ಅದು ಈಗ ಯಾರೋ ಅನ್ಎಜುಕೇಟೆಡ್ ಇರ್ತಾರೆ ನಮ್ಮಲ್ಲಿ, ಅವ್ರಿಗೆ ನೀವು ಬರೀ ಅರ್ಜಿ ತಗೊಂಡೋಗಿ ನೀವು ಇಟ್ಬಿಟ್ರೆ ಆ ಅರ್ಜಿ ಫಾರ್ವರ್ಡ್ ಆಗ್ಬೇಕು. ಫಾರ್ವರ್ಡ್ ಆಗ್ಬಿಟ್ಟು ಅದು ಏನಾಗಿದೆ ಅಂತ ಫಾಲೋ ಮಾಡ್ಬೇಕು, ಅವ್ರಿಗೆ ಏನೇನು ಸೌಲಭ್ಯ ಇದೆ ಎಲ್ಲ ಕೊಡಿಸ್ಬೇಕು. ಅದೇ ತರ ಆಮೇಲೆ ಎಷ್ಟು ಜನ ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರಿಗೆಲ್ಲ ಎಷ್ಟು ಜನ ಕಾಂಟ್ರಾಕ್ಟ್ ಕೊಡು, ಪೇಮೆಂಟ್ ಕೊಡಲ್ಲ, ಏನ್ ಕೊಡಲ್ಲ, ಅವ್ರ ಬಗ್ಗೆ ನೀವು ಕೋರ್ಟ್ಗೆ ಪಿ ಎಲ್ ಹಾಕ್ಬಿಟ್ಟು ಅವರಿಂದ ಫೈಟ್ ಮಾಡಬೇಕು. ಆವಾಗಲೇ ನಿಮ್ಗೆ ಏನ್ ಕಾರ್ಯ ನೀವು ಅಧ್ಯಕ್ಷ ಆಗಿದ್ರೆ ಅದಕ್ಕೆ ಎಲ್ಲ ಕಾರ್ಯರೂಪದಲ್ಲಿ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೆ ನಮಸ್ಕಾರ.
ಯಾಕೆಂದ್ರೆ ಇವತ್ತು ನಿಜಕ್ಕೂ ನೀವು ಅದರಲ್ಲೂ ನಂದಿನಿ ಬಡಾವಣೆ, ಅದರಲ್ಲೂ ನಮ್ಮ ಕ್ಷೇತ್ರದಲ್ಲಿ ಈ ಒಂದು ಸಂಘನ ಉದ್ಘಾಟನೆ ಮಾಡಿರೋದು ನಿಜವಾಗ್ಲೂ ಹೆಮ್ಮೆ ವಿಚಾರ. ಯಾಕೆಂದ್ರೆ ಗೋಪಾಲಣ್ಣವರು ಫಸ್ಟು ಬಡ ವರ್ಗಕ್ಕೆ, ಕಾರ್ಮಿಕ ವರ್ಗಕ್ಕೆ ಆದ್ಯತೆನ ತುಂಬಾ ಹೆಚ್ಚು ಕೊಡ್ತಾರೆ. ಅದು ನಮ್ಮ ಪುಣ್ಯ, ನಮ್ಗೆ ಅವ್ರು ಸಿಗ ಶಾಸಕರಾಗಿ ಸಿಕ್ಕಿರ್ತಕ್ಕಂಥದ್ದು. ನಾನು ಇಷ್ಟೇ ಹೇಳೋದು, ಕೊರೋನಾ ಟೈಮಲ್ಲಿ ಬಂದಂಥ ಕಷ್ಟಗಳಲ್ಲಿ ಅವ್ರು ಏನ್ ಸ್ಪಂದಿಸಿದ್ರು, ನಮ್ಮ ಮುಖಂಡರುಗಳು ಏನ್ ಭಾಗಿಯಾಗಿ ತಮ್ಮ ಜೀವನ ತಮ್ಮ ಜೀವನ ಸಹ ಪಣ ಪ- ಪಕ್ಕಕ್ಕಿಟ್ಟು ದುಡ್ದಿದ್ದಾರೆ ಅವ್ರ ಜೊತೆಯಲ್ಲಿ ಬಡವರಿಗೋಸ್ಕರ, ಈ ಕ್ಷೇತ್ರ ಜನಕ್ಕೂ ಜನತೆಗೋಸ್ಕರ.
ಬೋರೇಗೌಡರವರು, ಕುಮಾರ್ ಪಿ ಸ್ವೀಕರಿಸಬೇಕಾಗಿ ಎಲ್ಲರೂ ಸಹ ಸ್ವೀಕರಿಸಬೇಕಾಗಿ ವಿನಂತಿ. ಸನ್ಮಾನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಅವರಿಗೆ ಈ ಸವಲತ್ತು ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ. ಹಾಗೇನೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕಂತ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಕಾರ್ಯಕರ್ತರನ್ನ ಉದ್ದೇಶಿಸಿ ಒಂದೆರಡು ಮಾತನ್ನ ಹೇಳಿ.
ಬದಲು ಇವತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಇಲ್ಲಿ ಪೀಣ್ಯದಲ್ಲಿರುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಅವತ್ತು ದಿನ ಏನಾಯ್ತು ಅಂದರೆ ಮೊದಲು ಇ ಎಸ್ ಐ ಆಸ್ಪತ್ರೆ ಪೀಣ್ಯ ಸುತ್ತಮುತ್ತ ಸುಮಾರು ಒಂಬತ್ತು ಹನ್ನೆರಡು ಲಕ್ಷ ಜನರು ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಆಸ್ಪತ್ರೆ ಇರಲಿಲ್ಲ. ಇವತ್ತು ಆ ಟೈಮಲ್ಲಿ ನಾನು ಅಲ್ಲಿ ಪೀಣ್ಯ ಅಧ್ಯಕ್ಷ ಆಗಿದ್ದೆ. ನಾನು ಅಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕಂತೇಳಿ ಅವತ್ತು ಆಸ್ಕರ್ ಫರ್ನಾಂಡಿಸ್ ಅವರು ಮಂತ್ರಿ ಆಗಿದ್ದರು, ಅವರನ್ನು ಕರ್ಕೊಂಡು ಬಂದು ಅದನ್ನು ಸ್ಥಾಪನೆ ಮಾಡಿದೆ. ಆ ಸಮಯದಲ್ಲಿ ನನ್ಗೆ ಗೊತ್ತಾಯಿತು, ಈ ಥರ ಒಂದು ಅಸಂಘಟಿತ ಕಾರ್ಯಕರ್ತರಿಗೆ ಇವತ್ತು ಈ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿದವರಿಗೆ ಇ ಎಸ್ ಐ ಇದೆ, ಪಿ ಎಫ್ ಇದೆ. ಅವರಿಗೆ ಇವತ್ತು ಇ ಎಸ್ ಐ ಆಸ್ಪತ್ರೆಗೆ ಹೋದರೆ ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷವರೆಗೆ ಸೌ ಸೌಲಭ್ಯ ಸಿಗ್ತದೆ. ಹತ್ತರಿಂದ ಇಪ್ಪತ್ತು ಲಕ್ಷವರೆಗೆ ಸೈಲ ಸೌ ಅವರಿಗೆ ಅಲ್ಲಿ ಸೌಲಭ್ಯ ಇಲ್ಲಾಂದ್ರೂ ಅವ್ರು ಬೇರೆ ಆಸ್ಪತ್ರೆ ಕಳಿಸಿ ಅವ್ರಿಗೆ ಸೌಲಭ್ಯ ಕೊಡ್ತಾರೆ. ಆದರೆ ಅಸಂಘಟಿತ ಕಾರ್ಯಕರ್ತರಿಗೆ ಏನೂ ಇಲ್ಲ. ಇವತ್ತು ಏನಾಗಿದೆ, ಅಸಂಘಟಿತ ಕಾರ್ಯಕರ್ತರು ಮನೆ ಬಿಟ್ಟು ಹೊರಗಡೆ ಬಂದು ಅವರು ಸುತ್ತಾಡಿದರೆ ಅವರಿಗೆ ನಾಳೆ ಇವತ್ತು ಬ್ಯಾಂಗ್ಳೂರಲ್ಲಿ ನೀವು ಧೂಳು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಯಾವುದೇ ಥರದ ಒಂದು ಸೌಲಭ್ಯ ಇಲ್ಲ.
ಕಳೆದ ಮೂರು ವರ್ಷಗಳಿಂದ ನಮ್ಮ ಸಂಘ ಸೇವೆ ಮಾಡ್ತಾನೇ ಬರುತ್ತೆ, ಬಂದೈತೆ. ಏನು ಗೊತ್ತಾ, ನಮ್ಮ ಕಟ್ಟಡ ಕಾರ್ಮಿಕರಿಗೆ ಗೊತ್ತೇ ಇಲ್ಲ ಏನು ಈ ಸವಲತ್ತೆಲ್ಲ ಸಿಗುತ್ತಾ ಇದೆಯಾ ಅಂತ ಗೊತ್ತೇ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಸಹ ಏನೇ ಮಾಡಿ ಪ್ರತಿ ಮೂಲೆ ಮೂಲೆಯಲ್ಲೂ ಕೆಲಸ ಮಾಡುವಂಥ ಕಾರ್ಮಿಕರು ಹಾಗೂ ಅಸಂಘಟಿತರಿಗೆ ನಾವು ಈ ಒಂದು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಕೆಲಸ ಮಾಡ್ತೈತೆ. ಹಾಗೂ ಈ ದಿನ ಏನು ನಮ್ಮದು ಆಲ್ರೆಡಿ ಮೈನ್ ಬ್ರಾಂಚ್ ಬಂದುಬಿಟ್ಟು ಸರ್ಕಲ್ ಮೂವತ್ತೊಂದರಲ್ಲಿ ಎಮ್ ಎಸ್ ಆರ್ ನಗರದಲ್ಲೈತೆ. ಈಗ ಇಲ್ಲಿ ಏನು ಕಚೇರಿ ಮಾಡಿದ್ದೀವಿ ಅಂದರೆ ಈ ಭಾಗದಲ್ಲಿ ನಾನು ನೆಲೆ ಊರಿರ್ತೀನಿ, ಈ ಭಾಗದಲ್ಲೊಂದು ಆಫೀಸ್ ಮಾಡಬೇಕು, ಈ ಭಾಗದಲ್ಲಿರುವಂಥ ಎಲ್ಲ ನನ್ನ ಕಾರ್ಮಿಕ ಬಂಧುಗಳು ಅತಿ ಶೀಘ್ರವಾಗಿ ನನ್ನ ಕೈಗೆ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇಲ್ಲೊಂದು ಆಫೀಸು ಉದ್ಘಾಟನೆ ಮಾಡಿದ್ದೀನಿ. ಅದೊಂದೇ ಅಲ್ಲ, ಈಗ ನಾನೇನು ಅಧ್ಯಕ್ಷರಾಗಿದ್ದೀನಿ, ಇದು ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಆಫೀಸ್ ಓಪನ್ ಮಾಡಿಸಲೇಬೇಕು ಅಂತ ಒಂದು ಪಣತೊಟ್ಟಿ ಮುಂದಕ್ಕೆ ಬಂದಿದ್ದೀನಿ. ಖಂಡಿತ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಒಮ್ಮತದಿಂದ ಏನು ಕೆಲಸ ಮಾಡಬೇಕು ಮಾಡಿ ಕಾರ್ಮಿಕರಿಗೆ, ನಿಜವಾದ ಕಾರ್ಮಿಕರಿಗೆ, ಈಗಾಗಲೇ ಸುಮಾರು ಜನ ಫೇಕ್ I D ಐತೆ, ಅದು ನಮಗೂ ಹೇಳಿದ್ದಾರೆ. ಅಂದರೆ ಸುಮ್ಮ ಸುಮ್ಮನೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ಅದು ನಾವು ಸಹ ಸರ್ಕಾರಕ್ಕೆ ಹೇಳ್ಕೊಡ್ತಾ ಇದ್ದೀವಿ. ಕಾರ್ಮಿಕರು ಯಾರಿಲ್ವೋ ಅದನ್ನು ಖಂಡಿತ ತೆಗೆಸೋಕ್ಕೆ. ನಿಜವಾಗ್ಲೂ ಯಾರು ಕಾರ್ಮಿಕರು ಮತ್ತು ಅಸಂಘಟಿತಾರೆ ಅವರು ಖಂಡಿತ ನಾವು ಈ ಸವಲತ್ತು ಸಿಗೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ವರ್ಮಾ.
ಈ ಕಡೆ ಬಾ.